news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ಸುಗಟೂರು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಕಾಶ ವೀಕ್ಷಣೆ ಖಗೋಳ ಅಧ್ಯಯನ ಕಾರ್ಯಕ್ರಮದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಆಕಾಶ ವೀಕ್ಷಣೆಯಲ್ಲಿ ಮಿಂದೆದ್ದ ಸುಗಟೂರು ಸರ್ಕಾರಿ ಶಾಲೆಯ ಚಿಣ್ಣರು. ಅನಾದಿ ಕಾಲದಿಂದಲೂ ಬದುಕಿನ ಅವಿಭಾಜ್ಯ ಅಂಗವಾಗಿರುವ ಖಗೋಳ ವೀಕ್ಷಣೆ. ಅನಾದಿ ಕಾಲದಿಂದಲೂ ಖಗೋಳ ವೀಕ್ಷಣೆಯು ನಾಗರಿಕ ಜನರ ಬದುಕಿನ ಅವಿಭಾಜ್ಯ ಅಂಗವಾಗಿತ್ತು. ಮಾನವರ ಅಗತ್ಯ ಕಾಲಗೊತ್ತು ಮಾಡಿಕೊಳ್ಳಲು, ಕೃಷಿ ಚಟುವಟಿಕೆ, ವಿವಿಧ ಆಚರಣೆಗಳಿಗೆ ಸಮಯ ನಿಗದಿ ಮತ್ತಿತರ ವಿಷಯಗಳಿಗೆ ಜನರು ಆಕಾಶ ವೀಕ್ಷಣೆಯನ್ನ ಅವಲಂಬಿಸಿದ್ರು. ಬೆಂಗಳೂರಿನ ಹವ್ಯಾಸಿ ಖಗೋಳ ಸುಗಮಕಾರ ಕ್ಯಾಪ್ಟನ್ ಪ್ರೀತಂ ಮಧುಕರ್ ತಿಳಿಸಿದ್ರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ಸುಗಟೂರು ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬೆಂಗಳೂರಿನ ಟೀಮ್ ಸಪ್ನಾ ಸ್ನೇಹಿತರ ಗುಂಪು, ವಿಜಯಪುರದ ಶ್ರೀ ಶಿವಕುಮಾರ ಸ್ವಾಮೀಜಿ ಸೇವಾ ಸಮಿತಿಯ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಆಕಾಶ ವೀಕ್ಷಣೆ ಖಗೋಳ ಅಧ್ಯಯನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸೌರಮಂಡಲ ಆಕಾಶ ಕಾಯಗಳ ಸ್ಥಾನ ಗುರುತಿಸುವುದು, ನಕ್ಷತ್ರಗಳ ಸ್ಥಾನವನ್ನ ಸೃಜನಾತ್ಮಕವಾಗಿ ಕಲ್ಪನಾತೀತವಾಗಿ ಗುರುತಿಸಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಲು ವಿದ್ಯಾರ್ಥಿಗಳು, ಸಾರ್ವಜನಿಕರಿಗೆ ನಿಯಮಿತವಾಗಿ ಆಕಾಶ ವೀಕ್ಷಣೆ ಅಭ್ಯಾಸವಾಗಬೇಕು. ಪ್ರಸ್ತುತ ವಿದ್ಯಾರ್ಥಿ ದೆಸೆಯಿಂದಲೇ ಪ್ರಶ್ನಿಸುವ, ಸೂಕ್ಷ್ಮ ವೀಕ್ಷಣೆ ಮಾಡುವ, ವೈಜ್ಞಾನಿಕ ವಿದ್ಯಮಾನಗಳನ್ನು ಅರಿತುಕೊಳ್ಳುವ ಗುಣವನ್ನ ಬೆಳೆಸಬೇಕಿದೆ ಎಂದು ಅವರು ವಿವರಿಸಿದರು.
ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ನನ್ನ ಹೆಸರು ಪ್ರೀತಮ್. ಕೆಲವು
ಎಲ್ಲ ಹೇಳ್ಕೊಡ್ತಾರೆ ಅಂತ. ಸೊ ಅಲ್ಲಿ ಹೋದ್ಮೇಲೆ ತುಂಬಾ ಎನರ್ಜಿ ಇತ್ತು, ತುಂಬಾ ಇಂಟ್ರೆಸ್ಟ್ ಇತ್ತು ಅವ್ರಿಗೆ. ಅಲ್ಲಿ ಆ, ಅಲ್ಲಿ ಹೋದ್ಮೇಲೆ ಅವ್ರು ಹೇಳಿದ್ರು, ಮಕ್ಕಳು ಬಂದ್ ಬನ್ನಿ ಸರ್ ಬನ್ನಿ, ನಾವು ಎಲ್ಲ ರೆಡಿ ಮಾಡಿದೀವಿ, ಆ, ನೀವು ಸ್ಟಾರ್ಟ್ ಮಾಡ್ಬೋದು ಪ್ರೋಗ್ರಾಮ್ ಅಂತ. ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡು ಹೋದ್ರು. ಒಂದು ಎಲ್ಲೋ ಈ ಕಡೆ ಆ ಕಡೆ ಕುತ್ಕೊಂಡು ಬಳಸ್ಕೊಂಡು ಕೊನೆಗೆ ಹೋಗಿ ಒಂದು ಎಲ್ಲೋ ರೂಮ್ ಹೋದ್ರು, ಎಲ್ಲ ರೆಡಿ ಮಾಡಿದ್ರು, ಬೋರ್ಡ್ ಗೀಡ್ ಎಲ್ಲ. ನಾನು ಏನ್ ಮಾಡ್ತಾ ಇದೀವಿ ಅಂದ್ರೆ, ಈ ಎಲ್ಲ ರೆಡಿ ಇದೆ ಸರ್, ಚಾಕು ಬೋರ್ಡ್ ಎಲ್ಲ ರೆಡಿ ಇದೆ, ನೀವು ಸ್ಟಾರ್ಟ್ ಮಾಡಿ ಅಂದ್ರು. ಸೊ ನಾನು ಹೇಳಿದೆ, ಇಲ್ಲಿ ಸ್ಟಾರ್ ಗೇಜಿಂಗ್ ನಾವು ಇಲ್ಲಿ ಮಾಡಲ್ಲ, ನಾವು ಹೊರಗಡೆ ಮಾಡೋಣ. ಸೊ ಹೊರಗಡೆ ಕರ್ಕೊಂಡು ಹೋದೆ ಆಗ. ಸೊ ಅವಾಗ ನನಗೆ ಫಸ್ಟ್ ಟೈಮ್ ಅನ್ನಿಸ್ತು, ನನಗೇನು ನಾರ್ಮಲ್ ಅನ್ಸುತ್ತೋ, ಯಾವ್ದು ನಾನು ನಾರ್ಮಲ್ ಆಗಿ ಮಾಡ್ತೀನೋ ಅದು ಬೇರೆಯವ್ರಿಗೆ ಕ್ಲಾಸಲ್ಲೇ ಕಲಿಬೇಕು ಅಂತ ಇರುತ್ತೆ. ಇವತ್ತು ಬೇರೆ.
ಕಾಲದಲ್ಲಿ ಜನರು ನಕ್ಷತ್ರ ನೋಡಕ್ ಶುರು ಮಾಡಿದ್ರು. ಯಾರು ಗೊತ್ತಿಲ್ಲ ಯಾವಾಗ ಸ್ಟಾರ್ಟ್ ಮಾಡೋದಂದ್ರೆ, ಯಾರೋ ಒಬ್ರು ಇದೇ ತರ ಸ್ಟಾರ್ಟ್ ಮಾಡೋದು ನಕ್ಷತ್ರ ನೋಡಕ್ಕೆ. ನಕ್ಷತ್ರ ನೋಡ್ಕೊಂಡು ಆ ನಕ್ಷತ್ರ ಇಂದ ಯಾವ ತರ ಉಪಯೋಗಿಸ್ಕೋಬೇಕು ಅದನ್ನ ಅದನ್ನ ಮತ್ತೆ ಹೇಳ್ತೀನಿ ಇನ್ನ ನಿಧಾನಕ್ಕೆ. ಆ ನಕ್ಷತ್ರ ನೋಡ್ಕೊಂಡು ಅವ್ರು ಎಲ್ಲಿದ್ದಾರೆ ಫಸ್ಟ್ ಕಂಡುಹಿಡಿತಾ ಇದ್ರು. ನಾನು ಈ ಊರಲ್ಲಿ ಇದೀನಿ, ಈಗ ನಾನು ಇಲ್ಲೇ ತಂದು ಇಟ್ಬಿಟ್ರೆ ನನ್ಗೆ ಹೆಂಗ್ ಗೊತ್ತು ನಾನು ಈ ಆ, ಸುಗತೂರಲ್ಲಿ ಇದ್ದೀನಿ ಅಂತ? ಸುಗತೂರ್ ಅಲ್ವಾ? ಸು ಸುಗತೂರು ಸುಗತೂರು ಸುಗಟೂರು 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 ಓಕೆ, ಸುಗಟೂರಲ್ಲಿ ಇದೀನಿ ಅಂತ ಹೆಂಗ್ ಗೊತ್ತು? ಬೋರ್ಡ್ ನೋಡ್ಬೇಕು ಅಲ್ವಾ? ಮೊದ್ಲೆಲ್ಲ ಬೋರ್ಡ್ ಇರ್ಲಿ, ನೀವು ಮರಳು ಭೂಮಿಲಿ ಬಿಟ್ಬಿಟ್ರೆ ಅಥವಾ ಸಮುದ್ರದಲ್ಲಿ ಬಿಟ್ರೆ ಹೆಂಗ್ ಗೊತ್ತು ನಿಮ್ಗೆ ನೀವು ಆ ಜಾಗದಲ್ಲಿ ಇದ್ದೀರಾ ಅಂತ? ಲ್ಯಾಟಿಟ್ಯೂಡ್ ಲಾಂಜಿಟ್ಯೂಡ್ ಅಂತ ಕೇಳಿದೀರಾ? ಲ್ಯಾಟಿಟ್ಯೂಡ್ ಲಾಂಜಿಟ್ಯೂಡ್ ಅಂತ. ಸೊ ಇದು ಒಂಥರ ಫುಟ್ಬಾಲ್ ತಗೊಂಡ್ರೆ ಫುಟ್ಬಾಲ್ ಅಲ್ಲಿ ಈಟ್ಗಳು ಹೇಳಿದ್ರೆ ಮೇಲ್ಗಡೆಯಿಂದ ಕೆಳಗಡೆ, north to south, right?
Team ಸಪ್ನಾದ ಸಂಘಟಕಿ ದೀಪಾ ಮಾತನಾಡಿ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ, ವಿಜ್ಞಾನ, ಭಾಷಾ ವಿಷಯಗಳಿಗೆ ಸಂಬಂಧಿಸಿದಂತೆ ಕಲಿಕೆಯನ್ನ ಅಭಿವೃದ್ಧಿಪಡಿಸಲು ಟೀಮ್ ಸಪ್ನಾ ಕಾರ್ಯೋನ್ಮುಖವಾಗಿದೆ. ನಿರಂತರವಾಗಿ ಗ್ರಾಮೀಣ ಭಾಗದಲ್ಲಿ ಆಕಾಶ ವೀಕ್ಷಣೆ ಹವ್ಯಾಸವನ್ನ ವೃದ್ಧಿಸಲು ಆಕಾಶ ವೀಕ್ಷಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಚ್ಎಸ್ ರುದ್ರೇಶ್ ಮೂರ್ತಿ ಮಾತನಾಡಿ, ಹಿಂದಿನ ಕಾಲದಲ್ಲಿ ಹಿರಿಯರು ಮಕ್ಕಳಿಗೆ ಪೌರಾಣಿಕ ಕಥೆಗಳನ್ನ ಎಳೆದು ನಕ್ಷತ್ರಗಳನ್ನ ಗುರುತಿಸಲು ಹೇಳಿಕೊಡುತ್ತಿದ್ದರು. ಆಧುನಿಕತೆಯ ಸೋಗಿನಲ್ಲಿ ಸಾಮಾಜಿಕ ಜಾಲತಾಣಗಳು ಮತ್ತು ದೂರದರ್ಶನದ ಪ್ರಭಾವದಿಂದಾಗಿ ಆಕಾಶ ವೀಕ್ಷಣೆಯ ಬಗ್ಗೆ ಮಕ್ಕಳಲ್ಲಿ ಅರಿವು ಕಮ್ಮಿಯಾಗಿದ್ದು, ಖಗೋಳದ ಬಗೆಗಿನ ಪ್ರಾಯೋಗಿಕ ಆಸಕ್ತಿಯನ್ನ ಮತ್ತಷ್ಟು ಕೆರಳಿಸಬೇಕಾಗಿದೆ ಎಂದರು. ರೋಟರಿ ವಿಜಯಪುರ ಕಾರ್ಯದರ್ಶಿ ಎಂ ಗಿರಿಜಾಂಬ, ಟೀಮ್ ಸ್ವಪ್ನಾದ ಧರಣೀಶ್, ವಿದ್ಯಾ, ಗುರು, ರಶ್ಮಿ, ವಿಜಯಲಕ್ಷ್ಮಿ, ದಿವ್ಯಾ, ನಾಗರಾಜು, ನೀಲಾಶ್ರೀ, ಕೀರ್ತಿ, ಗಾರ್ಗಿ, ನಿವೃತ್ತ ಶಿಕ್ಷಕ ಬಿ ನಾಗರಾಜು, ಶಿಕ್ಷಕ ಎಬಿ ನಾಗರಾಜ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಚಟುವಟಿಕೆಗಳ ಮಾದರಿಗಳ ಮೂಲಕ ಸೌರವ್ಯೂಹ, ನಕ್ಷತ್ರ ಪುಂಜ, ರಾಶಿ ನಕ್ಷತ್ರಗಳ ಬಗ್ಗೆ ವಿವರಿಸಲಾಗಿತ್ತು. ಬಿಗ್ ಬ್ಯಾಂಗ್ ಥಿಯರಿ, ಪೌರಾಣಿಕ ಕಥೆಗಳೊಂದಿಗೆ ನಕ್ಷತ್ರಗಳಿಗೆ ಇರುವ ಸಂಬಂಧದ ಬಗ್ಗೆ ವಿವರಿಸಿದರು. ಪ್ರಾಯೋಗಿಕವಾಗಿ ನಕ್ಷತ್ರ, ನಕ್ಷತ್ರ ಪುಂಜ, ಖಗೋಳದ ವಿಷಯಗಳನ್ನ ಗುರುತಿಸುವ ರೀತಿಯನ್ನ ಕಲಿಸಿಕೊಡಲಾಯಿತು. ಸರ್ಕಾರಿ, ಖಾಸಗಿ ಹಿರಿಯ ಪ್ರಾಥಮಿಕ, ಪದವಿ ಪೂರ್ವ, ಪದವಿ ತರಗತಿಗಳಲ್ಲಿ ಕಲಿಯುತ್ತಿರುವ ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು, ಗ್ರಾಮಸ್ಥರು ಆಕಾಶ ವೀಕ್ಷಣೆಯನ್ನ ಮಾಡಿ ಖುಷಿಪಟ್ಟರು. ಸುಗಟೂರು ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ ಎಂ ಮೇಘನಾ ಮಾತನಾಡಿ, ವಿಜ್ಞಾನದ ಪಾಠಗಳಲ್ಲಿ ಕಲಿತಿದ್ದ ಖಗೋಳದ ವಿಷಯಗಳನ್ನ ಮತ್ತಷ್ಟು ಶಾಶ್ವತವಾಗಿಸಿಕೊಳ್ಳಲು ಇಂದಿನ ಆಕಾಶ ವೀಕ್ಷಣೆ ಕಾರ್ಯಕ್ರಮವು ವಿಶೇಷವಾಗಿ ಬಹಳ ಅನುಕೂಲವಾಗಿತ್ತು.
ಇಂತಹ ಕಾರ್ಯಕ್ರಮಗಳು ನಮಗೆ ಹೆಚ್ಚು ಪ್ರಯೋಜನ ಎಂದು ತಿಳಿಸಿದರು. ವಿಜಯಪುರ ರೋಟರಿಯ ಕಾರ್ಯದರ್ಶಿ ಎಂ ಗಿರಿಜಾಂಬರವರು ಮಾತನಾಡಿ, ವಿದ್ಯಾರ್ಥಿ ದಿನದಿಂದಲೇ ಆಕಾಶ ವೀಕ್ಷಣೆಯ ಹವ್ಯಾಸವನ್ನ ಬೆಳೆಸುವ ಮೂಲಕ ಸಾಕಷ್ಟು ಮೌಢ್ಯತೆ, ಕಂದಾಚಾರಗಳನ್ನ ಹೋಗಲಾಡಿಸಬಹುದಾಗಿದೆ. ಎಲ್ಲವನ್ನ ವೈಜ್ಞಾನಿಕ ಚಿಂತನೆಗೊಳಪಡಿಸಿ ಪ್ರಶ್ನಿಸುವ ಗುಣವನ್ನ ಮಕ್ಕಳಲ್ಲಿ ಬೆಳೆಸಲು ಸಾಧ್ಯವಿದೆ ಎಂದು ತಿಳಿಸಿದರು. ನಡಿಪಿ ನಾಯಕನಹಳ್ಳಿ ನವೋದಯ ಪ್ರೌಢಶಾಲೆ ವಿದ್ಯಾರ್ಥಿನಿ ಎಸ್ಎಸ್ ರೇಣುಕಾರವರು ಮಾತನಾಡುತ್ತಾ, ಬರೀ ಪುಸ್ತಕದಲ್ಲಿನ ವಿಷಯ, ಚಿತ್ರಗಳ ಮೂಲಕ ಕಲಿತಿದ್ದ ಖಗೋಳ ಅಧ್ಯಯನವನ್ನ ಖುದ್ದು ಆಕಾಶ ಕಾಯಕಗಳನ್ನ ಆಕಾಶದ ಕಡೆಗೆ ಮುಖ ಮಾಡಿ ಮಲಗಿ ಗುರುತಿಸುವುದು ಹೆಚ್ಚು ಸಂತಸ ತಂದಿದೆ. ಇಂತಹ ವೈಜ್ಞಾನಿಕ ಕಾರ್ಯಕ್ರಮಗಳನ್ನು ಗ್ರಾಮೀಣ ಭಾಗದಲ್ಲಿ ನಡೆಸುವಂತೆ ಪ್ರೋತ್ಸಾಹಿಸುತ್ತಿರುವ ಶಾಲೆಯ ಶಿಕ್ಷಕರು, ಸ್ವಯಂ ಸೇವಾ ಸಂಸ್ಥೆಗಳಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಸುಗಟೂರು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಟೀಮ್ ಸಪ್ನಾ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಆಕಾಶ ವೀಕ್ಷಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕ H S Rudresh Murthy, captain Preetham Madhukar, team ಸ್ವಪ್ನಾದ ದೀಪಾ, ಧರಣೀಶ್ ಮತ್ತಿತರರು ಇದ್ದರು. news karnataka ಒಂದು ವರದಿ ಎಚ್ ಎಸ್ ರುದ್ರೇಶ್ ಮೂರ್ತಿ, ವಿಜಯಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.